koppalada ನಾರಾಯಣ ಗೌಡ ಪೇಟೆ ಗ್ರಾಮದ ತುಂಗಭದ್ರಾ ನದಿ ಅಂಚಿನಲ್ಲಿರುವಂತಹ ಅರಣ್ಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗದಲ್ಲಿ ಹಂಪಿ ಬೌಲರ್ಸ್ ವಿಸ್ಕರ್ಸ್ ಫೆದರ್ಸ್ ಎನ್ನುವ resort ಅಕ್ರಮವಾಗಿ ನಿರ್ಮಾಣ ಮಾಡಿದ್ರೂ ಕೂಡ koppala ಜಿಲ್ಲಾಧಿಕಾರಿ ನಳಿನ್ ಅತುಲ್ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂಥ ನಿಟ್ಟಲ್ಲಿ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ ಸಿಬಿಐಗೆ ದೂರನ್ನ ನೀಡಿದ್ದಾರೆ. ಅಂದಾಜು ನೂರು ಎಕರೆ ಜಾಗವನ್ನ ವಲ್ಲಭ ಚಂದ್ರ ಎಂಬುವರು ಒತ್ತುವರಿ ಮಾಡಿದ್ದಾರೆ. ಇದನ್ನ ತೆರವುಗೊಳಿಸಲು ಸ್ವತಃ ಜಿಲ್ಲಾಧಿಕಾರಿ ಆದೇಶವನ್ನ ನೀಡಿದ್ರು. ಇದರ ಬೆನ್ನಲ್ಲೇ ಮತ್ತೊಂದು ಆದೇಶ ಹೊರಡಿಸಿದ್ದು ಪುನಃ ತನಿಖೆ ನಡೆಸುವ ನೆಪ ಯಾಕೆ ಅನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಈ ಆದೇಶದಲ್ಲಿದೆ. ಇದರಿಂದ ಮೇಲ್ನೋಟಕ್ಕೆ ಜಿಲ್ಲಾಧಿಕಾರಿ ಏನಾದರೂ ಕಿಕ್ ಬ್ಯಾಕ್ ಪಡೆದ್ರ ಅನ್ನುವ ಅನುಮಾನವೂ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಕುರಿತು ಪ್ರತಿಕ್ರಿಯಿಸಿದ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಳ್ಳಳ್ಳಿ, ಅಕ್ರಮ ಅರಣ್ಯ ಭೂಮಿಯಲ್ಲಿ resort ನಿರ್ಮಿಸಿದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ.
ಜಿಲ್ಲೆ koppala ತಾಲೂಕಿನ ನಾರಾಯಣಪೇಟೆ ಮತ್ತು ರಾಜಾರಾಂಪೇಟೆಯಲ್ಲಿ ಏನು ಹಂಪಿ ಬೋಲ್ಡ್ resort ಮಾಲೀಕರು ಸುಮಾರು ನೂರು ಎಕರೆಗೂ ಹೆಚ್ಚು ಸರ್ಕಾರಿ ಕಂದಾಯ ಭೂಮಿಯನ್ನು ಒತ್ತುವರಿ ಪಡಿಸ್ಕೊಂಡಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾನ್ಯ koppala ಜಿಲ್ಲಾಧಿಕಾರಿಗಳು ಒತ್ತುವರಿ ತೆರವಿಗೆ ಆದೇಶ ಮಾಡ್ತಾರೆ. ಒತ್ತುವರಿ ತೆರವಿಗೆ ಆದೇಶ ಮಾಡಿದ ನಂತರ ಆ resort ಮಾಲೀಕರು ಕೊಟ್ಟಂಥ ಒಂದೇ ಒಂದು ಅರ್ಜಿ ಆಧಾರದ ಮೇಲೆ ಇಡೀ ಪ್ರಕರಣವನ್ನು ರದ್ದುಪಡಿಸಿ ಆದೇಶ ಮಾಡ್ತಾರೆ. ಇದು ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿರುವಂಥ ಪ್ರಕರಣ. ಮಾನ್ಯ ಜಿಲ್ಲಾಧಿಕಾರಿಗಳು ಕಂದಾಯ ಭೂಮಿಯನ್ನು ಉಳಿಸೋ ಬದಲು resort ಮಾಲೀಕರ ಜೊತೆ ಸೇರಿ ಕಾನೂನು ಬಾಹಿರವಾದಂಥ ಒಳ ಒಪ್ಪಂದ ಮಾಡಿಕೊಂಡು ಸರ್ಕಾರಕ್ಕೆ ಸೇರಬೇಕಾದಂಥ ಸುಮಾರು ನೂರು ಎಕರೆಗೂ ಹೆಚ್ಚು ಭೂಮಿಯನ್ನು resort ಮಾಲೀಕರ ವಶಕ್ಕೊಪ್ಪಿಸಿರುವುದು ಸಂಪೂರ್ಣ ಒಂದು ಅಕ್ರಮ ಅಂತಲೇ ಹೇಳ್ಬೋದು. ಈ I A S ಅಧಿಕಾರಿಗಳಾದಂಥ koppala ಜಿಲ್ಲಾಧಿಕಾರಿಗಳು ಇವರ ವಿರುದ್ಧ ನಾನು ಇಂದು ಸಿ ಬಿ ಐನ ಬೆಂಗಳೂರು ಘಟಕದ ಮುಖ್ಯಸ್ಥರಿಗೆ ಒಂದು ಲಿಖಿತವಾದಂಥ ಇವರ ಅವ್ಯವಹಾರ, ಅಕ್ರಮ ಮತ್ತು ವ್ಯಾಪಕ ಭ್ರಷ್ಟಾಚಾರ ನಡೆಸಿರೋ ಬಗ್ಗೆ ಒಂದು ದೂರನ್ನು ನೀಡಿ ಸಮಗ್ರ ತನಿಖೆ ಆಗಬೇಕು, ಸಿ ಬಿ ಐನಿಂದ ಸಮಗ್ರ ತನಿಖೆ ಆಗಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಒಂದು ದೂರನ್ನು ನೀಡಿ ಒತ್ತಾಯ ಮಾಡಿದ್ದೇನೆ. ಇಡೀ ಪ್ರಕರಣವನ್ನು ಗಂಭೀರವಾಗಿ ಸಿ ಬಿ ಐ ಅಧಿಕಾರಿಗಳು ತನಿಖೆ ಮಾಡಿದ್ರೆ ಇಲ್ಲಿ ನಡೆದಿರುವಂಥ ಕೋಟ್ಯಂತರ ರೂಪಾಯಿ ಭ್ರಷ್ಟಾಚಾರದ ಜೊತೆಗೆ ಸರ್ಕಾರಿ ಭೂಮಿಯಲ್ಲಿ ಈ ಒತ್ತುವರಿಯಲ್ಲಿ ಆಗಿರುವಂಥ ಪ್ರಕರಣವು ಗ ಹೊರಗಡೆ ಬರುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲೆ koppala ತಾಲೂಕಿನ ನಾರಾಯಣಪೇಟೆ ಮತ್ತು.